ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಕೋಚಿಂಗಾಗಿ ಪರಿಸರ ಹಾಗೆ ಸಮಾಜ ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಫಸ್ಟ್ ಕ್ವಶನ್ ನೋಡ್ರಿ, ಈ ಥರ ಇದೆ. ಸೂರ್ಯನನ್ನು ಸುತ್ತಲೂ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುವಂಥ ಗ್ರಹ ಡ್ಯಾಶ್. ಬುಧ ಗ್ರಹ, ಶುಕ್ರ ಗ್ರಹ, ನೆಪ್ಚೂನ್ ಗ್ರಹ, ಭೂಮಿ ಗ್ರಹ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಎ ಬುಧ ಗ್ರಹ, ಇದು ಸರಿಯಾದ ಉತ್ತರ. Option A is the right answer. ನಿಮಗೆಲ್ಲ ಗೊತ್ತಿದೆ, ಸೌರಮಂಡಲದಲ್ಲಿ ನಾವು ಗ್ರಹಗಳನ್ನು ಅನುಕ್ರಮವಾಗಿ ಬರೆದಾಗ ಭೂಶುಭ ಮಗು ಶಯುನಿ ಅಂದರೆ ನಮಗೆ ಇದು ನಾವು ಕ್ರಮವಾಗಿ ಬರೆಯುವಂಥ ಒಂದು ವಿಧಾನ ನಮಗೆ ಗೊತ್ತಿರಬೇಕು. ಹಾಗಾದರೆ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ಇವೆಲ್ಲ ನಿಮಗೆ ಮಾಹಿತಿ ಒಂದು ಗ್ರಹಗಳ ಬಗ್ಗೆ ಸ್ವಲ್ಪ ಮಾಹಿತಿ ನಿಮಗೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನೋಡಿ, ಅದೇ ಥರ ನಿಮಗೆ 5ನೇ ತರಗತಿಯ ಒಂದು ಪರಿಸರ ಅಧ್ಯಯನದಲ್ಲಿ ಬಾನಂಗಳಂತ ಒಂದು ಪಾಠ ಇದೆ, ಅದರೊಳಗೆ ತುಂಬ ಡೀಟೇಲ್ಸ್ ಆಗಿ ನಿಮಗೆ ಇದರ ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ, ಚಂದ್ರನ ಮೇಲ್ಮೈ ರಂಧ್ರಗಳು, ಉಪಗ್ರಹ, ಚಂದ್ರನ ಗುರುತ್ವ, ಕಲೆಗಳು, ಅರ್ಧಚಂದ್ರ ಅಂತ ಇದೆ. ಚಂದ್ರನ ಮೇಲ್ಮೈ ರಂಧ್ರಗಳಿಗೆ ಏನಂತ ಕರೀತಾರೆ ಅಂತಂದರೆ ಆಪ್ಷನ್ ಸಿ ಕಲೆಗಳು ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ, ಯಾವುದು ಲೋಹಗಳಿಗೆ ಉದಾಹರಣೆ ಅಲ್ಲ ಅಂತ ಕೊಟ್ಟಿದ್ದಾರೆ. ಆಮ್ಲಜನಕ, ಅಲ್ಯೂಮಿನಿಯಂ, ತಾಮ್ರ, ಬೆಳ್ಳಿ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಮ್ಲಜನಕ. ಇದು ಒಂದು ಲೋಹಗಳಿಗೆ ಉದಾಹರಣೆ ಆಗಿಲ್ಲ. Option A is the right answer. Okay, next ನೋಡಿ, ಸಮುದ್ರದ ನೀರು ಡ್ಯಾಶ್ ಸಿಹಿಯಾಗಿರ್ತದೆಯಾ, ಉಪ್ಪಾಗಿರ್ತದೆಯಾ, ಹುಳಿಯಾಗಿರ್ತದೆ, ಕಹಿಯಾಗಿರ್ತದೆ ಅಂತ ಕೇಳಿದ್ದಾರೆ. ಸಮುದ್ರದ ನೀರು ಏನಾಗಿರ್ತದೆ? ಉಪ್ಪುಪ್ಪಾಗಿರ್ತದೆ, ಆಪ್ಷನ್ ಸಾಲ್ಟ್ಲಿ ಆಗಿರ್ತದೆ. ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಜೀವಿಗಳು ಉಸಿರಾಡುವಾಗ ಡ್ಯಾಶ್ ಅನ್ನು ಬಿಡುತ್ತವೆ. ಇಂಗಾಲದ ಡೈಆಕ್ಸೈಡ್, ಇಂಗಾಲ, ಆಮ್ಲಜನಕ, ಸಾರಜನಕ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡನ್ನು ಇವು ಬಿಡ್ತವೆ. ಆಮ್ಲಜನಕವನ್ನು ತೆಗೆದುಕೊಳ್ತವೆ, ಇಂಗಾಲದ ಡೈಆಕ್ಸೈಡನ್ನು ಹೊರಬಿಡ್ತವೆ. Option A is the right answer. Okay, next ನೋಡಿ, ಇದು ಒಂದು ಪಾರದರ್ಶಕ ವಸ್ತು. ಗಾಜಿನ ಫಲಕ, ಮರದ ಹಲಗೆ, ತಗಡಿನ ಹಾಳೆ, ಪುಸ್ತಕ. ಇದಕ್ಕೆ ಸರಿಯಾದ ಉತ್ತರ ಗಾಜಿನ ಫಲಕ. ಇದು ಪಾರದರ್ಶಕ ವಸ್ತುವಾಗಿದೆ. ಹೇಗೆ ಅಂತಂದರೆ, ಪಾರದರ್ಶಕ ವಸ್ತು ಅಂತಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಾಣಬಹುದು. ಉದಾಹರಣೆಗೆ ಇಲ್ಲಿ ಒಂದು ಗ್ಲಾಸನ್ನು ಇಟ್ಟಾಗ ಅದು ಎರಡು ಕಡೆ ಕಾಣಬೇಕು. ಯಾವ ಕಡೆ ಅಂತಂದರೆ ಇಲ್ಲಿ ಮುಂದ್ಗಡೆ ನಾವು ಇಲ್ಲಿಂದ ನೋಡಿದಾಗ ಇಲ್ಲಿ ಕಾಣಬೇಕು. ಅದರಲ್ಲಿ ನೋಡಿ, ಈ ಯಾವುದು ಮರದ ತುಂಡು ಅಥವಾ ಪುಸ್ತಕ ಇವೆಲ್ಲ ಇಟ್ಟಾಗ ಅದು ಕಾಣೋದಿಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದು ಕಾಣಿಸೋದಿಲ್ಲ. ಹಾಗಾಗಿ ಅದು ಅಪಾರದರ್ಶಕ ವಸ್ತು ಆಗ್ತದೆ. ಇದು ಯಾವುದು? ಗಾಜು. ಇದು ಒಂದು ಪಾರದರ್ಶಕ ವಸ್ತು ಆಗ್ತದೆ, ಗಾಜಿನ ಫಲಕ. ನೆಕ್ಸ್ಟ್ ನೋಡಿ, ಚಂದ್ರನ ಮೇಲೆ ಮೊದಲು ಕಾಲಿಟ್ಟವರು ಯಾರು? ಯೂರಿ ಗಗಾರಿನ್, ರಾಕೇಶ್ ಶರ್ಮಾ, ನೀಲ್ ಆರ್ಮ್ಸ್ಟ್ರಾಂಗ್, ಕಲ್ಪನಾ ಚಾವ್ಲಾ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಸಿ ನೀಲ್ ಆರ್ಮ್ಸ್ಟ್ರಾಂಗ್. ಇವರು ಚಂದ್ರನ ಮೇಲೆ ಕಾಲಿಟ್ಟಂತಹ ಮೊಟ್ಟ ಮೊದಲಿಗರಾಗಿದ್ದಾರೆ. ನೀಲ್ ಆರ್ಮ್ಸ್ಟ್ರಾಂಗ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಗಾಳಿಯಿಂದ ಬರುವ ರೋಗಗಳು ಯಾವುದು? ಕ್ಷಯ, ಇನ್ಫ್ಲೂಯೆಂಜಾ, ಡಿಪ್ತೀರಿಯಾ, ಮೇಲಿನ ಎಲ್ಲವೂ. ಗಾಳಿಯಿಂದ ಹರಡುವಂಥ ಒಂದು ರೋಗ ಯಾವುದು ಅಂತಂದರೆ ಆಪ್ಷನ್ ಸಿ ಡಿಪ್ತೀರಿಯಾ ಆಗಿದೆ. ಹಾಗಾದರೆ ಇದು ಯಾವುದು? ಮೊದಲೆಲ್ಲ ಈಗ ಕೋವಿಡ್-19 ಅಂತ ಇತ್ತು, ಕೊರೋನಾ ಅಂತ ಇತ್ತು, ಅದು ಒಂದು ಸಾಂಕ್ರಾಮಿಕ ರೋಗ ಆಗಿತ್ತು, ಹೌದಾ? ನೆಕ್ಸ್ಟ್ ನೋಡಿ, ಅನಿಲ ಧಾತುವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸಲ್ಫರ್, ಕಬ್ಬಿಣ, ನೈಟ್ರೋಜನ್, ಕಾರ್ಬನ್. ಇದಕ್ಕೆ ಸರಿಯಾದ ಉತ್ತರ ಅನಿಲ ಧಾತು ಅಂತಂದ್ರೆ ನೈಟ್ರೋಜನ್ ಆಗ್ತದೆ. Option C is the right answer. Option C ಆಗುತ್ತೆ ಮಕ್ಕಳೇ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಆರ್ಯಭಟ್ಟವನ್ನು ಅಥವಾ ಆರ್ಯಭಟ್ಟವನ್ನು ಹಾರಿಬಿಡಲಾದ ವರ್ಷ. ಆರ್ಯಭಟ್ಟ ವಾಸ್ ಅಂದರೆ ಆರ್ಯಭಟ್ಟ ಅನ್ನುವಂಥ ಒಂದು ಉಪಗ್ರಹವನ್ನು ಹಾರಿಸಲಾದಂಥ ವರ್ಷ ಎಷ್ಟು? 1975, 1978, 2008, 2009 ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಎ 1975ರಲ್ಲಿ ಆರ್ಯಭಟ್ಟ ಒಂದು ಉಪಗ್ರಹವನ್ನು ಹಾರಿಸಲಾಯಿತು. ನೆಕ್ಸ್ಟ್ ನೋಡಿ, ಒಂದು ವಸ್ತುವು ತನ್ನ ಸ್ಥಾನದಿಂದ ಪಡೆಯುವಂಥ ಶಕ್ತಿ ಯಾವುದು? ಸ್ನಾಯು ಶಕ್ತಿ, ಚಲನಶಕ್ತಿ, ಪ್ರಚನ ಶಕ್ತಿ, ಯಾಂತ್ರಿಕ ಶಕ್ತಿ ಅಂತ ಕೊಟ್ಟಿದ್ದಾರೆ. ಒಂದು ವಸ್ತುವು ತನ್ನ ಸ್ಥಾನದಿಂದ ಪಡೆಯುವಂಥ ಶಕ್ತಿ ಯಾವುದು ಅಂತಂದ್ರೆ ಅದು ಒಂದು ವಸ್ತು ತನ್ನ ಸ್ಥಾನದಿಂದ ಪಡೆಯುವಂಥ ಶಕ್ತಿಗೆ ಅದಕ್ಕೇನಂತಾರೆ? ಅದು ಪ್ರಚನ ಶಕ್ತಿಯಾಗಿದೆ, ಪೊಟೆನ್ಟಿಯಲ್ ಎನರ್ಜಿ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ದೇಹಕ್ಕೆ ಆಹಾರದಿಂದ ಪೋಷಕಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುವುದು? ನೀರು, ಆಪ್ಷನ್ ಬಿ ರಕ್ತ, ಸಿ ಹಣ್ಣುಗಳು, ಡಿ ತರಕಾರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಬಿ ರಕ್ತ. ನೆಕ್ಸ್ಟ್ ನೋಡಿ, ರೇಡಿಯೋವನ್ನು ಕಂಡುಹಿಡಿದವರು ಯಾರು? ಇದನ್ನು ಸಹ ನಿಮಗೆ ಹಿಂದಿನ ತರಗತಿಯಲ್ಲಿ ಸಾಕಷ್ಟು ಸಲ ಡಿಸ್ಕಷನ್ ಮಾಡಿದ್ದೀವಿ. ರೇಡಿಯೋವನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದರೆ Charles Babbage, Marconi, Thomas Alva Edison, Wright ಸಹೋದರರು. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ ಮಾರ್ಕೋನಿ ಸರಿಯಾದ ಉತ್ತರ. ಜಿ ಮಾರ್ಕೋನಿಯವರು ರೇಡಿಯೋವನ್ನು ಕಂಡುಹಿಡಿದರು. ಚಾರ್ಲ್ಸ್ ಬ್ಯಾಬೇಜ್ ಕಂಡುಹಿಡಿದೇನೋ, ಇವರು ಕಂಪ್ಯೂಟರನ್ನು ಕಂಡುಹಿಡಿದರು. ನೆಕ್ಸ್ಟ್ ನೋಡಿ, ಮೀನಿನ ಉಸಿರಾಟದ ಅಂಗಗಳು ಯಾವುದು? ಶ್ವಾಸಕೋಶ, ಕಿಮಿರು, ಚರ್ಮ, ಬಾಯಿ ಕುಹರ. ಮೀನು ಯಾವುದರ ಮೂಲಕ ಉಸಿರಾಡ್ತದೆ? ಮೀನು ಕಿವಿರುಗಳ ಮೂಲಕ ಉಸಿರಾಡ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ, ಕಿವಿರುಗಳ ಮೂಲಕ ಉಸಿರಾಡ್ತದೆ. ನೆಕ್ಸ್ಟ್ ನೋಡಿ ಕ್ವಶನ್, ಇದು ಪೆಟ್ರೋಲಿಯಂನ ಉಪ ಉತ್ಪನ್ನವಾಗಿಲ್ಲ. ಕಲ್ಲಿದ್ದಲು, ಮೇಣ, ಸೀಮೆಎಣ್ಣೆ, ಡೀಸೆಲ್ ಅಂತ ಕೊಟ್ಟಿದ್ದಾರೆ. ಇದು ಕಲ್ಲಿದ್ದಲು, ಇದು ಪೆಟ್ರೋಲಿಯಂನ ಉಪ ಉತ್ಪನ್ನ ಯಾವುದಲ್ಲ? ಕೋಲ್. ಯಾಕೆ ಇದೊಂದು ಘನ ಇಂಧನಕ್ಕೆ ಉದಾಹರಣೆ ಆಗಿದೆ. ಯಾವುದು? ಕಲ್ಲಿದ್ದಲು. ಹಾಗಾಗಿ ಇದು ಕಲ್ಲಿದ್ದಲು ಒಂದು ಪೆಟ್ರೋಲಿಯಂನ ದ್ರವ ಉತ್ಪನ್ನ, ಅಂದರೆ ಪೆಟ್ರೋಲಿಯಂನ ಉಪ ಉತ್ಪನ್ನವಾಗಿಲ್ಲ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ ಮಕ್ಕಳೇ, ನೆಕ್ಸ್ಟ್ ಕ್ವಶನ್. ಒಬ್ಬ ಪರಿಣಿತ ಈಜುಗಾರ ನೀರಿನಲ್ಲಿ ಈಜದೆ ನೀರಿನ ಮೇಲೆ ತೇಲಬಹುದು. ಇದಕ್ಕೆ ಕಾರಣವಾದ ವಿದ್ಯಮಾನ ಯಾವುದು? ಒತ್ತಡ, ಸಾಂದ್ರತೆ, ಉತ್ಪತನ, ಪ್ಲವನತೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಪ್ಲವನತೆ. Option D right answer. Next question. ವಿದ್ಯಾರ್ಥಿಗಳು, ಈ ಒಂದು ಕ್ಲಾಸ್ ತಮಗೆ ಇಷ್ಟ ಆಗ್ತಾಯಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀರಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲುವ ಬಗೆ: ಕುದಿಸುವುದು, ಸೋಸುವುದು, ಸಾಂದ್ರೀಕರಿಸುವುದು, ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದು? ಆಪ್ಷನ್ ಎ, ಕುದಿಸುವುದರಿಂದ ನೀರಿನಲ್ಲಿರುವಂಥ ಒಂದು ಸೂಕ್ಷ್ಮಾಣು ಜೀವಿಗಳು ಅಲ್ಲಿ ಸಾಯ್ತವೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಬಾಯ್ಲಿಂಗ್ ಮೆಥಡ್ ಅಂತ ಹೇಳ್ತೀವಿ. ಆಪ್ಷನ್ ಎ, ಕುದಿಸುವುದರಿಂದ ನೀರಿನಲ್ಲಿರುವಂಥ ಒಂದು ಸೂಕ್ಷ್ಮಾಣು ಜೀವಿಗಳನ್ನು ನಾವು ಕೊಲ್ಲಬಹುದು. ನೆಕ್ಸ್ಟ್ ನೋಡಿ, ದೇಹದ ಎಲ್ಲ ಅಂಗಾಂಗಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವಂಥ ಅಂಗ ಯಾವುದು? ಕೈಗಳು, ಕಾಲುಗಳು, ಮೆದುಳುಗಳು, ಕಣ್ಣುಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಮೆದುಳು. ಮೆದುಳಿನಿಂದ ನಾವು ಇಡೀ ಅಂಗಾಂಗಗಳು ನಮಗೆ ಒಂದು ಹತೋಟಿಯಲ್ಲಿ ಇರ್ತವೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಸೂರ್ಯನ ಪ್ರಕಾಶದಿಂದ ನಮ್ಮ ದೇಹದಲ್ಲಿ ತಯಾರಾಗುವಂಥ ಅಂಶ ಯಾವುದು? Protein, vitamin B, vitamin D, vitamin A. ಈ ವಿಟಮಿನ್ಸ್ಗಳ ಬಗ್ಗೆ ಅಂದರೆ ಈ ಜೀವಸತ್ವಗಳ ಬಗ್ಗೆ ಸರಿಯಾಗಿ ನಿಮಗೆ ಗೊತ್ತಿರಬೇಕು. ಇವುಗಳ ಮೇಲೂ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ. ಅಂದರೆ ಇವುಗಳ ಒಂದು ಕೊರತೆಯಿಂದ ಬರುವಂಥ ರೋಗಗಳಿರ್ಬೋದು, ಹಾಗೆ ಇವುಗಳು ಯಾವೆಲ್ಲ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು, ಇದೆಲ್ಲ ಒಂದು ಈ ಥರಗಳ ಮೇಲೆ ಸಾಕಷ್ಟು ಸಲ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಹಾಗಾಗಿ ಇವುಗಳ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ನಿಮಗೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ವಿಟಮಿನ್ ಎ ಕೊರತೆಯಿಂದ ಇರುಳುಗುರುಡು ರೋಗ ಬರ್ತದೆ, ಬಿಯಿಂದ ಬೆರಿ ಬೆರಿ, ಸಿಯಿಂದ ಸ್ಕರ್ವಿ, ಡಿಯಿಂದ ರಿಕೆಟ್ಸ್ ರೋಗ ಬರ್ತದೆ. ಇದು ನಿಮ್ಗೆ ಸ್ವಲ್ಪ ಮಾಹಿತಿ ಗೊತ್ತಿರಬೇಕು. ಹಾಗಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ವಿಟಮಿನ್ ಡಿ ಸರಿಯಾದ ಉತ್ತರ. ಆಪ್ಷನ್ ಸಿ ಅಂದರೆ ವಿಟಮಿನ್ ಡಿ, ಜೀವಸತ್ವ ಡಿ, ಇದು ಒಂದು ಸೂರ್ಯನ ಪ್ರಕಾಶದಿಂದ ನಮ್ಮ ದೇಹದಲ್ಲಿ ತಯಾರಾಗುವಂಥ ಒಂದು ಅಂಶ ಆಗಿದೆ. ನೆಕ್ಸ್ಟ್ ನೋಡಿ, ಒಬ್ಬ ಪರಿಣಿತ ಈಜುಗಾರ ನೀರಿನಲ್ಲಿ ಈಜದೆ ನೀರಿನಲ್ಲಿ ತೇಲಬಹುದು, ಇದಕ್ಕೆ ಕಾರಣವಾದ ವಿದ್ಯಮಾನ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲವನತೆ.
ಓಕೆ ವಿದ್ಯಾರ್ಥಿಗಳು, ಇಲ್ಲಿಯವರೆಗೆ ತಾವು ಪರಿಸರ ಅಧ್ಯಯನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ, ಈಗ ನಾವು ಸಮಾಜ ವಿಜ್ಞಾನದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಹ ಈ ಒಂದು ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ರೂಢಿ ಪದ್ಧತಿಗಳನ್ನು ಸಹಜವಾಗಿ ಬೆಳೆಸುವಂಥ ಕುಟುಂಬದ ವಿಧ ಯಾವುದು? ಪಿತೃ ಪ್ರಧಾನ ಕುಟುಂಬ, ನಗರ ಕುಟುಂಬ, ಅವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬ. ಸರಿಯಾದ ಉತ್ತರ ನೋಡಿದ್ರೆ ಅವಿಭಕ್ತ ಕುಟುಂಬ. ಆಪ್ಷನ್ ಸಿ ಸರಿಯಾದ ಉತ್ತರ. Option C is the right answer. Next ನೋಡಿ, ಸೋಲಿಗರು ಕರ್ನಾಟಕದ ಈ ಜಿಲ್ಲೆಯ ಪ್ರಮುಖ ಬುಡಕಟ್ಟು ಜನಾಂಗ. ಸೋಲಿಗರು ಅಂತ ಕೊಟ್ಟಿದ್ದಾರೆ. Option A Dakshina Kannada, B Mysuru, C Chamarajanagar, D Kodagu ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದರೆ ಆಪ್ಷನ್ ಬಿ ಮೈಸೂರು. ಇವರು ಸೋಲಿಗರು ನಾವು ಸಾಮಾನ್ಯವಾಗಿ ಮೈಸೂರಿನಲ್ಲಿ ಕಾಣ್ಬೋದು. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಈ ಬುಡಕಟ್ಟು ಜನಾಂಗಗಳ ಮೇಲೆ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳಾಗ್ತಾ ಇರ್ತವೆ. ಇದು ಸಮುದಾಯ ಪಾಠದಲ್ಲಿ ನಿಮಗೆ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಇದೆ. ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ಒಂದು ಸಾಹಸ ಕ್ರೀಡೆಗೆ ಉದಾಹರಣೆ ಯಾವುದು? ನದಿಯ ತೆಪ್ಪದಾಟ, ಕ್ರಿಕೆಟ್, ಫುಟ್ಬಾಲ್, ಕಬಡ್ಡಿ. ಇಲ್ಲಿ ಸಾಹಸ ಕ್ರೀಡೆ, it is an example for adventurous game ಅಂತ ಕೊಟ್ಟಿದ್ದಾರೆ. ಅಡ್ವೆಂಚರಸ್ ಗೇಮ್ಸ್ ಅಂದರೆ ಸಾಹಸ ಕ್ರೀಡೆಗಳು. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಎ ನದಿಯ ತೆಪ್ಪದಾಟ, ಇದು ಸರಿಯಾದ ಉತ್ತರ. Option A is the right answer. Next ನೋಡಿ, ಇವುಗಳಲ್ಲಿ ಒಂದು ನವೀಕರಿಸಲಾಗದ ಸಂಪನ್ಮೂಲ ಯಾವುದು? ಕಲ್ಲಿದ್ದಲು, ನೀರು, ಅರಣ್ಯ, ಮಣ್ಣು. ಇದು ನಿಮಗೆ ಉತ್ತರ ಗೊತ್ತಿದೆ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ, ಈ ಕ್ಲಾಸನ್ನು ಕೇಳ್ತಾ ಇದ್ದರೆ, ಈ ಒಂದು ಪ್ರಶ್ನೆಗೆ ನೀವೇ ಉತ್ತರನ ಕೊಡಬೇಕು. ಯಾಕಂತಂತಂದರೆ ಈಗಾಗಲೇ ನಾನು ಸಾಕಷ್ಟು ಸಲ ನವೀಕರಿಸುವಂಥ ಸಂಪನ್ಮೂಲಗಳು, ನವೀಕರಿಸಲಾಗದ ಸಂಪನ್ಮೂಲಗಳು ಯಾವುದಂತ ನಿಮಗೆ ಈಗಾಗಲೇ ಸಾಕಷ್ಟು ಸಲ ಹಿಂದಿನ ಕ್ಲಾಸಸ್ಗಳಲ್ಲಿ ನಿಮಗೆ ಹೇಳಿದ್ದೀನಿ, ಹೌದಾ? ಓಕೆ, ಉತ್ತರನ ಕಮೆಂಟ್ ಮಾಡಿ ತಿಳಿಸಿ. ಉತ್ತರ ಗೊತ್ತಾಗಿಲ್ಲ ಅಂದರೂ ಸಹ ಕಮೆಂಟ್ ಮಾಡಿ, ನಿಮಗೆ ಉತ್ತರನ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಓಕೆನಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಸೂರ್ಯನಿಗೆ ಅತಿ ಸಮೀಪವಿರುವಂತಹ ಗ್ರಹ ಯಾವುದು? ಭೂಮಿ, ಶುಕ್ರ, ಬುಧ, ಮಂಗಳ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ ಬುಧ ಗ್ರಹ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಆನೈಮುಡಿ, ಮುಳ್ಳಯ್ಯನಗಿರಿ, ನಂದಿಬೆಟ್ಟ, ಮೌಂಟ್ ಕೇಟು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ನೋಡಿ, ಇದಕ್ಕೆ ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು? ಮುಳ್ಳಯ್ಯನಗಿರಿ. ನೆಕ್ಸ್ಟ್ ನೋಡಿ, ಭಾರತದ ಹೆಬ್ಬಾಗಿಲು ಯಾವುದು? ಮಂಗಳೂರು, ದೆಹಲಿ, ಕೋಲ್ಕತ್ತಾ, ಮುಂಬೈ. ಭಾರತದ ಹೆಬ್ಬಾಗಿಲು ಕೇಳಿದಾಗ ಮುಂಬೈ ಅಂತಂತ ಹೇಳಬೇಕು. ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವುದನ್ನು ಕರೀತಾರೆ? ನವಮಂಗಳೂರನ್ನು ಕರೀತಾರೆ. ಇಲ್ಲಿ ಏನು ಕೇಳಿದ್ದು? The gateway of India is ಅಂತ ಕೇಳಿದ್ದಾರೆ. The right answer is option D Mumbai ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಪ್ರತಿಭಾ ಪಾಟೀಲ್, ಇಂದಿರಾ ಗಾಂಧಿ, ವಿಜಯಲಕ್ಷ್ಮಿ ಪಂಡಿತ್, ಸರೋಜಿನಿ ನಾಯ್ಡು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇಂದಿರಾ ಗಾಂಧಿ. ಇವರು ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳಾಗಿದ್ದಾರೆ, ಮಹಿಳಾ ಪ್ರಧಾನಮಂತ್ರಿಗಳಾಗಿದ್ದಾರೆ. ನೆಕ್ಸ್ಟ್ ನೋಡಿ, 89ನೇ ಪ್ರಶ್ನೆ, ಭಾರತವು ಈ ಖಂಡದ ಒಂದು ಭಾಗವಾಗಿದೆ. Africa, Australia, Asia, Europe. ನಮ್ಮ ಖಂಡ ಯಾವುದು? ನಮ್ಮ ಖಂಡ ಏಷ್ಯಾ ಖಂಡ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿರುವ ಜಿಲ್ಲೆಗಳ ಸಂಖ್ಯೆ ಎಷ್ಟು? ಕರ್ನಾಟಕದಲ್ಲಿ ರೀಸೆಂಟಾಗಿ ನಾವು ಎಷ್ಟು ಜಿಲ್ಲೆಗಳನ್ನು ಕಾಣ್ಬೋದು? 31 ಜಿಲ್ಲೆಗಳನ್ನು ಕಾಣ್ಬೋದು. ಹಾಗಿದ್ರೆ 31ನೇ ಜಿಲ್ಲೆ ಯಾವುದು? ವಿಜಯನಗರ. ಅದು ಬಳ್ಳಾರಿ ಜಿಲ್ಲೆಯನ್ನು ವಿಭಜನೆ ಮಾಡಿ ವಿಜಯನಗರ ಜಿಲ್ಲೆ ಅಂತ ಮಾಡಿದ್ದಾರೆ, ಹೌದಾ? ವಿಜಯನಗರವು ಒಂದು 31ನೇ ಜಿಲ್ಲೆ ಆಗಿದೆ. ನೆಕ್ಸ್ಟ್ ನೋಡಿ, ಜೈನ ಧರ್ಮದ ಸ್ಥಾಪಕರು ಯಾರು? ವರ್ಧಮಾನ ಮಹಾವೀರ, ಗೌತಮ ಬುದ್ಧ, ಯೇಸು ಕ್ರಿಸ್ತ, ಗುರುನಾನಕ್. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಎ ವರ್ಧಮಾನ ಮಹಾವೀರ ಜೈನ ಧರ್ಮದ ಸ್ಥಾಪಕರಾಗಿದ್ದಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, 58 ಅಡಿ ಎತ್ತರದ ಏಕಶಿಲಾ ಗೊಮ್ಮಟೇಶ್ವರ ಮೂರ್ತಿ ಇರುವಂಥ ಸ್ಥಳ ಯಾವುದು? ಮೂಡುಬಿದರೆ, ಧರ್ಮಸ್ಥಳ, ಶ್ರವಣಬೆಳಗೊಳ, ಕಾರ್ಕಳ. ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ ಶ್ರವಣಬೆಳಗೊಳ. ಇಲ್ಲಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕವೂ ಸಹ ನಡೀತದೆ. ಶ್ರವಣಬೆಳಗೊಳ ಸರಿಯಾದ ಉತ್ತರ. ಜೈನರ ಕಾಶಿ ಯಾವುದು? ಮೂಡಬಿದರೆ. ನೆಕ್ಸ್ಟ್ ನೋಡಿ, ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಚಿಲ್ಕ ಸರೋವರ, ಸಾಂಬಾರ್ ಸರೋವರ, ಪುಲಿಕಾಟ್ ಸರೋವರ, ದಾಲ್ ಸರೋವರ ಅಂತ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಬಿ ಸಾಂಬಾರ್ ಸರೋವರ. ನೆಕ್ಸ್ಟ್ ನೋಡಿ, ಸಾಂಬಾರ್ ಸರೋವರ. ನೆಕ್ಸ್ಟ್ ಕ್ವಶನ್, ನಮ್ಮ ರಾಷ್ಟ್ರಧ್ವಜದ ಅಶೋಕ ಚಕ್ರದಲ್ಲಿರುವ ಗೆರೆಗಳ ಸಂಖ್ಯೆ ಎಷ್ಟು? ಎಷ್ಟು ಗೆರೆಗಳಿದ್ದಾವೆ? 24 ಗೆರೆಗಳನ್ನು ನಾವಲ್ಲಿ ಕಾಣ್ಬೋದು. ಹಾಗಾದರೆ ಆ 24 ಗೆರೆಗಳು ಏನು? ದಿನದ ಒಂದು 24 ಗಂಟೆಗಳನ್ನು ಸೂಚಿಸುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಭಾರತದ ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಕನಕದಾಸರು, ಸೂರದಾಸ, ಪುರಂದರದಾಸ, ತುಳಸಿದಾಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪುರಂದರದಾಸರು ಸರಿಯಾದ ಉತ್ತರ, ಪುರಂದರದಾಸರು. ನೆಕ್ಸ್ಟ್ ನೋಡಿ, ಭಾರತದ ಈ ನಗರವನ್ನು ಸಿಲಿಕಾನ್ ಸಿಟಿ ಎಂದು ಕರೆಯುವರು. ಬೆಂಗಳೂರು, ಮುಂಬೈ, ಕೋಲ್ಕತ್ತಾ, ಚೆನ್ನೈ. ಬೆಂಗಳೂರಿನ ಮೊದಲ ಹೆಸರೇನಾಗಿತ್ತು? ಬೆಂದಕಾಳೂರು. ಇದನ್ನು ನೋಡಿ, ಭಾರತದ ಯಾವ ನಗರವನ್ನು? ಬೆಂಗಳೂರು ನಗರವನ್ನು ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ಆಪ್ಷನ್ ಎ ಸರಿಯಾದ ಉತ್ತರ, ಬೆಂಗಳೂರು. ನೆಕ್ಸ್ಟ್ ನೋಡಿ, ಭಾರತದ ನೆರೆ ರಾಷ್ಟ್ರಗಳ ಸರಿಯಾದ ಪಟ್ಟಿ ಯಾವುದು? ಭಾರತದ ಒಂದು ಅಕ್ಕಪಕ್ಕ ಅಂದರೆ ಉದಾಹರಣೆಗೆ ನಿಮ್ಗೆ ಬಿಡಿಸಿ ತೋರಿಸ್ತೀನಿ ನೋಡಿ, ಇಲ್ಲಿ ಭಾರತದ ಮ್ಯಾಪನ್ನು ಬಿಡಿಸಿ ತೋರಿಸ್ತಾ ಇದ್ದೀನಿ. ಓಕೆ ನೋಡಿ, ಇದು ಭಾರತ ಅಂತ ತಿಳ್ಕೊಳ್ಳಿ, ಜಸ್ಟ್ ನಿಮಗೆ ಇಮ್ಯಾಜಿನೇಷನ್ ಅಷ್ಟೇ. ಓಕೆ, ಇದನ್ನು ಭಾರತ ಅಂತ ತಿಳ್ಕೊಳ್ಳಿ. ಓಕೆ, ಈ ಭಾರತದ ಆ ಕಡೆ ಈ ಕಡೆ ಯಾವ್ಯಾವುದು ರಾಷ್ಟ್ರಗಳಿದ್ದಾವೆ ಅಂತ ಕೇಳಿದ್ದಾರೆ ಕ್ವಶನ್. ನೆರೆಯ ರಾಷ್ಟ್ರಗಳು ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಈ ಕಡೆ ಈ ಕಡೆ ಈ ಕಡೆ ಅಂತ ಏನೈತೆ, ಫುಲ್ ನೀರಿದೆ, ಹೌದಾ? ಈ ಕಡೆ ಈಗ ಈ ನೆರೆಯ ರಾಷ್ಟ್ರಗಳು ಯಾವುದು ಅಂದರೆ ಮೇಲ್ಗಡೆ ಉತ್ತರಕ್ಕಿರುವಂಥ ಒಂದು ನೆರೆಯ ರಾಷ್ಟ್ರಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, China, Japan, Russia, option B Pakistan, China, Sri Lanka, option C China, Indonesia, Singapore, option D Pakistan, Iran, Saudi Arabia. ನೋಡಿ, ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ option B China, Indonesia, Singapore. Okay, ಇದಕ್ಕೆ Option B is the sorry, ಇದು ಆಪ್ಷನ್ ಬಿ ಪಾಕಿಸ್ತಾನ್, ಚೀನಾ, ಶ್ರೀಲಂಕಾ ಸರಿಯಾದ ಉತ್ತರ. ಆಪ್ಷನ್ ಬಿ, ಓಕೆನಾ? Option B is the right answer. Option B ಯಾವ್ಯಾವುದಿದೆ? ಪಾಕಿಸ್ತಾನ್, ಚೀನಾ, ಶ್ರೀಲಂಕಾ. Next ನೋಡಿ, ನೇತಾಜಿ ಎಂಬ ಬಿರುದನ್ನು ಹೊಂದಿದ್ದ ಭಾರತೀಯ ನಾಯಕ ಯಾರು? ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್ ಅಂತ ಕೊಟ್ಟಿದ್ದಾರೆ. ನೇತಾಜಿ ಅಂತ ಯಾರಿಗೆ ಕರಿತಾ ಇದ್ದೀವಿ ಅಂತ ಕೇಳಿದರೆ, ಸೊ ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್ ಅವರಿಗೆ ನಾವು ನೇತಾಜಿ ಅಂತ ಕರಿತಾ ಇದ್ವಿ. ನೆಕ್ಸ್ಟ್ ನೋಡಿ, ಪ್ರಪಂಚದ ಅತಿ ದೊಡ್ಡ ಮರುಭೂಮಿ ಯಾವುದು? ಸಹರಾ ಮರುಭೂಮಿ, ಅಟಕಮ ಮರುಭೂಮಿ, ಗ್ರ್ಯಾಂಡ್ ಸ್ಯಾಂಡಿ ಮರುಭೂಮಿ, ಹಾಗೆ ಥಾರ್ ಮರುಭೂಮಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಹರಾ ಮರುಭೂಮಿ. ನೆಕ್ಸ್ಟ್ ಕ್ವಶನ್, ವಿಶ್ವವಿಖ್ಯಾತ ಗೋಲಗುಮ್ಮಟ ಇರುವಂಥ ಸ್ಥಳ? ವಿಜಯಪುರ, ಬೀದರ್, ಕಲಬುರಗಿ, ಮೈಸೂರು. ಇದಕ್ಕೆ ಉತ್ತರನ ನೀವು ಕಮೆಂಟ್ ಮಾಡಿ ತಿಳಿಸಿ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ತಮಗಿಷ್ಟ ಆಯ್ತಾ? ಈ ವಿಡಿಯೋ ಬಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.